ಹೆಂಗದ ಹೆಂಗದ ತೋರಿಸ.
Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಮಸ್ತಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಕೆಲಸ ಎಲ್ಲ ಮಾಡ್ಕೋಬೇಕ್ರಿ ಈಗ ನಾನು. ಈಗ ಎದ್ದು ಎಲ್ಲ ಕಸ ಪಸ ಹೊಡ್ಕೊಂಡು ಈಗ ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ ಇಲ್ಲಿ ನೋಡ್ರಿ ಹೀರೋನ. ರಾತ್ರಿ ತಿಂದಿಟ್ಟಿದ್ದು ಹಂಗದಾವು ಬಾಂಡೆ, ಇನ್ನೂ ತಿಕ್ಕಿಲ್ಲ, ತಿಕ್ಕೋಬೇಕು. ನಿನ್ನೆ ಅಡುಗೆ ಮಾಡಿದ್ವಿ, ಹೇಳಿನಲ್ರಿ ನಿನ್ನೆ ಅಮಾವಾಸ್ಯದ ಫುಲ್ ಎಲ್ಲ ಭರ್ಜರಿ ಇತ್ತು ಅಂತೇಳಿ. ಆಮೇಲೆ ಪೂಜೆ ಪೂಜೆ ಎಲ್ಲ ನಿನ್ನೆ ಸ್ವಲ್ಪ ಲೇಟಾಗಿತ್ತು, ಅದ್ರ ಸಲುವಾಗಿ ದೌಡ್ ಮಾಡೋಕೆ ಸ್ಟಾರ್ಟನ್ನು ಮಾಡೋಕ್ಕಾಗಿರಲಿಲ್ಲ, ಇದನ್ನು ಮಾಡೋಕ್ಕಾಗಿರಲಿಲ್ಲ. ಈಗ ನೋಡ್ರಿ ಏನರ ನಾಷ್ಟ ಮಾಡ್ಕೊಂಡು ತಿನ್ಬೇಕೀಗ. ಬರ್ರಿ ನಾಷ್ಟ ಏನು ಮಾಡೋದು, ಚಿತ್ರಾನ್ನ ಮಾಡೋಣಂತ ಮಾಡ್ಕೊತ ಬರ್ರಿ ಸಿಗ್ತೇನೆ. ಹಾಯ್ ಬರ್ರಿ ನೋಡ್ರಿ ನಾಷ್ಟ ಮಾಡಾಕತ್ತೀವಿ ಬರ್ರಿ. ನಾ ಹೇಳಿಲ್ರಿ ನಾಷ್ಟ ಮಾಡ್ಕೊತ ಸಿಗ್ತೀನಿ ಬರ್ರಿ ಅಂತೇಳಿ. ಒಗ್ಗರಣೆ ಅನ್ನ ಮಾಡೀನಿ, ಒಗ್ಗರಣೆ ಅನ್ನ ತಿಂದು. ಹಾಯ್ ಹೀರೋ, I I ಅವ ನಾಷ್ಟ ಮಾಡ್ಕಾರ ಫುಲ್ ಗಿಚ್ಚ ಗಿಲಿ ಗಿಲಿ ಆಗಿ ಆಟ ಆಡಕ್ಕೆ ಹೋಗ್ಬಿಟ್ಟಾನ್ರಿ ಅವ ಈಗ. ಬರ್ರಿ ಮುಂದೆ ಮತ್ತೆ ಸಿಗುನಂತ. ಓಕೆ ಫ್ರೆಂಡ್ಸ್ ಬರ್ರಿ ಈಗ ಇವ್ರು ನೋಡ್ರಿ ಹೊಂಟು ನಿಂತಾರ ನನ್ನ ಬಿಟ್ಟು ಪ್ರವಾಸ ಪ್ರವಾಸ ಅಡ್ಡಾಡಕತ್ ಬಿಟ್ಟಾರ ನನ್ನ ಮಗ ಮತ್ತು ನನ್ನ ಗಂಡ. ನೋಡ್ರಿ ನನ್ನ ಬಿಟ್ಟು ಹೊಂಟು ಬಿಟ್ಟಾರ. ಯಾವಾಗಲೂ ನನ್ನ ಜೊತೆ ಈಗ ಕರ್ಕೊಂಡು ಹೋಗ್ತೀನಿ ಅಂದಾರ, ಈಗ ನನ್ನ ಬಿಟ್ಟು ಹೊಂಟು ಬಿಟ್ಟಾರ ಮನ್ಯಾಗ. ಒಂದು ಗೂಗಿಗತೆ ಇರ್ನಿ ಅಂತೇಳಿ ಫುಲ್ ನೋಡ್ರಿ ಇಲ್ದ ನನ್ನ ಅವ ನನ್ನ ಬಿಟ್ಟು ಹೋಗೋದಕ್ಕೆ ಎಷ್ಟು ಖುಷಿ ಆಗ್ಬಿಟ್ಟಾನಂದ್ರೆ ಭಾಳ ನಿನ್ನ ಬಿಟ್ಟು ಹೋಕ್ಕೆ ಹಾಂ ಮಾಡ್ತಾನೆ ರೀ ನನಗವ. ನೋಡ್ರಿ ಇವ ನೋಡ್ರಿ ಫುಲ್ ಅಂದ್ರೆ ಫುಲ್ ಇದನ್ನು ಮಾಡಾಕತ್ ಬಿಟ್ಟಿದ್ದ. ಅದ್ರ ಸಲುವಾಗಿ ಅವ್ರ ಪಪ್ಪ ಅದು ಇದಕ್ಕೆ ಕರ್ಕೊಂಡು ಹೊಂಟಾರ ಎಲ್ಲಮ್ಮ ಗುಡ್ಡಕ್ಕೆ. ಅಂದ್ರೆ ಏನೋ ಎಳ್ಳಮಾಶಿದ ಏನೋ ಕರ್ಮಂತ್ರ ಐತಂತ್ರಿ, ಅದ್ರ ಸಲುವಾಗಿ ಅದನ್ನು ಒಬ್ಬರ ಗಂಡು ಮಕ್ಕಳಿದ್ದಾರೆ ಏನೋ ಮಾಡ್ಬೇಕಂತ ಎಲ್ಲಮ್ಮ ಗುಡ್ಡಕ್ಕೆ ಕರ್ಕೊಂಡು ಹೋಗಿ ಅದು ಜಳಕ ಮಾಡಿಸಿ ನಮ್ಮ ಅರಬಿಯನ್ನು ಎಲ್ಲ ಬಿಟ್ಟು ಅಲ್ಲಿ ಬರಬೇಕಂತ. ಅದ್ರ ಸಲುವಾಗಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾ ಹೋಗ್ಬೇಕಾಗಿತ್ತು ರೀ, ಬಟ್ ನನಗೆ ಆಗೋದಿಲ್ಲ. ಯಾಕಂದ್ರೆ ಬಾಂಡೆ ಅತಿ ಎಲ್ಲ ಹೊರಗೆ ಇಟ್ಟುಬಿಟ್ಟೆ ನಾನು. ಹೊರಗಿಟ್ಟಿನೂ ಜಳಕಿಲ್ಲ ಏನಿಲ್ಲ, ಜಳಕ ಪೂಜೆ ಇಲ್ಲ ಎಲ್ಲಿ ಹೊರಗೆ ಹೋಗಂಗಿಲ್ಲ ಈಗ. ಅದ್ರ ಸಲುವಾಗಿ ಇದು ಮಾಡ್ಯಾರಿ. ಅವರಂತೂ ಹೊಂಟ್ರು. ಓಕೆ ನೋಡ್ರಿ, ಅವರಂತೂ ನಮ್ಮನ್ನು ಬಿಟ್ಟು ಹೊಂಟ್ರು. ಬರ್ರಿ ಇನ್ನು ನಾವು ನಮ್ಮ ಕೆಲಸ ಮಾಡ್ಕೊಳ್ಳೋಣಂತ.
ಓಕೆ ಫ್ರೆಂಡ್ಸ್, ಅವರಂತೂ ಇದಕ್ಕೆ ಹೋದರು ಎಲ್ಲಮ್ಮ ಗುಡ್ಡಕ್ಕೆ. ಅದೇನೋ ಒಬ್ಬರ ಗಂಡು ಮಕ್ಕಳಿದ್ದಾರೇನೋ, ಅವ್ರನ್ನ ಹೋಗಿ ಎಲ್ಲಮ್ಮ ಗುಡ್ಡದಾಗ ಜಳಕ ಏನೋ ಮಾಡಿಸಿ ಅರ್ಬಿ ಏನೋ ಅಲ್ಲೇ ಬಿಟ್ಟು ಬರೋದೈತಂತ. ಅದ್ರ ಸಲುವಾಗಿ ಅವ್ರನ್ನ ನಮ್ಮ ಮನೆಯವರು ಕರ್ಕೊಂಡು ಹೋದ್ರು ನಮ್ಮ ಪ್ರೀತುನ. ಅಂದ್ರೆ ನಾನೇ ಹೋಗ್ಬೇಕಾಗಿತ್ತು ರೀ, ಬಟ್ ನನ್ಗೆ ಕೆಲಸ ಭಾಳ ಇರೋದ್ರಿಂದ ಮನ್ಯಾಗ ಭಾಳ ಇದು ಮಾಡೋಕ್ಕಾಗಲಿಲ್ಲ. ಹಂಗೆ ಬಾಂಡೆ ಗಿಂಡೆ ಎಲ್ಲ ತಿಕ್ಕೊಂಡೇನಿ ರೀ. ಈಗ ನಾನು ಅವ್ರು ಹೋದರು, ನಾನು ಬಾಂಡೆ ತಿಕ್ಕೊಂಡು ನೋಡ್ರಿ ಇಲ್ಲೇ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದೇನಿ. ಇನ್ನು ಪರ್ಶಿ ಒರೆಸ್ಬೇಕು, ಪರ್ಶಿ ಇನ್ನೂ ಒರೆಸಿಲ್ಲ. ಅದ್ರ ಸಲುವಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹಿಂದಾಗಡೆ ಸುಮ್ಮನೆ ಏನರ ಸ್ವಲ್ಪ ನೋಡ್ಕೋತ ಕುಂತ್ರಾತಂತೇಳಿ ಸ್ವಲ್ಪ ನಿಂತಿದ್ದೆ. ಬಟ್ ಈಗ ನೋಡ್ರೆ ಕ ಪರ್ಶಿ ಒರೆಸ್ಬೇಕು, ಇನ್ನೂ ಇದಕ್ಕೆ ಹೋಗ್ಬೇಕು ಗಿರ್ನಿಗೆ. ಆದ್ರೆ ಗಿರ್ನಿಗೆ ಹೋಗಾಕ ರೊಕ್ಕ ಕೊಟ್ಟೋಗಿಲ್ಲ. ಅದ್ರ ಸಲುವಾಗಿ ಪರ್ಸ್ನ್ಯಾಗ ಪರ್ಸ ತೊಗೊಂಡು ಹೋಗ್ಬಿಟ್ಟಾರ್ರಿ. ಅದ್ರ ಸಲುವಾಗಿ ಹಂಗೆ ಕುಂತೀನಿ ಈಗ ನಾನು. ಓಕೆ, ಇರಲಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ನೋಡಿರಿ, ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಹಂಗೆ ಇವತ್ತಿನ ಒಂದು ವ್ಲಾಗನ್ನು ನಾನು ಕಂಟಿನ್ಯೂ ಮಾ ಇನ್ನೂ ಮಾಡ್ತೀನಿ. ಇನ್ನೂ ಕೆಲಸ ಭಾಳ ಐತಿ, ಕೆಲಸ ಭಾಳ ಐತಿ. ಓಕೆ ಫ್ರೆಂಡ್ಸ್, ಬರ್ರಿ, ಆಮೇಲೆ ಸಿಗ್ತೇನೆ ಅಂತ ನಾನು ನಿಮ್ಗೆ. ಮಾಡಿ ಪಾಪ ಓಯ್ ಕಳ್ಳ welcome.
ಮಕ್ಕೋ ಈಗ ಮಕ್ಕೊಂಡಿಲ್ಲ ನೋಡ್ತಾನೆ, ಜಾಡಿಸಿ ಮಕ್ಕಕ್ಕೆ ಒದಿತೇನೆ ಈಗ.
ಓಕೆ ಫ್ರೆಂಡ್ಸ್, ಬರ್ರಿ ಈಗ ಮಧ್ಯಾಹ್ನ ಆಗೈತಿ. ಎಲ್ಲ ಜಳಕ ಎಲ್ಲ ಮುಗಿಸಿ ಎಲ್ಲ ಇದನ್ನು ಮಾಡಿಕೊಂಡು ರೆಡಿಯಾಗಿ ನಿಂತೇವಿ. ಅವರು ನೋಡ್ರಿ ಇಲ್ಲೇ ಬಂದು ಗುಡ್ಡದಿಂದ ಎಲ್ಲ ಇದನ್ನು ಮಾಡ್ಕೊಂಡಾರ. ನಾವು ಹಂಗೆ ಜಸ್ಟ್ ಭಾಳ ಇದನ್ನು ಆಗೋದಕ್ಕೆ ಜಳಕ ಮಾಡಿ ಎಲ್ಲ ರೆಡಿಯಾಗಿ ಫುಲ್ ಎಲ್ಲ ಕಸ ಪಸ ಹೊಡ್ಕೊಂಡು ಇದನ್ನು ಮಾಡಿಕೊಂಡು ಹಂಗೆ ನಿಂತೀವಿ. ಈಗ ಅವ ಬಿದ್ದಾನ್ರಿ, ಅದ್ರ ಸಲುವಾಗಿ ಅಳಾಕತ್ತಾನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ನೋಡಿರಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D ಮತ್ತು ಫೇಸ್ಬುಕ್ I D ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ನೀವು ನೋಡಿರಿ. ಅಲ್ಲಿ ಫಾಲ್ ನನ್ನ ಇನ್ಸ್ಟಾಗ್ರಾಮ್ I D ಮತ್ತು ಫೇಸ್ಬುಕ್ I ಡಿಗೆ ಫಾಲೋ ಆಗ್ರಿ. ನಾ ಆಮೇಲೆ ನನ್ನ ಒಂದಷ್ಟು ಇದನ್ನು ನೀವು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನನ್ನ ಒಂದು ಲೈಫ್ ರೂಟೀನನ್ನು ನೀವು ಏನಾದರೂ ಇದ್ದರೆ ಹಂಗೆ ಶೇರ್ ಮಾಡಿಕೊಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಫ್ರೆಂಡ್ಸ್, ಮನ್ಯಾಗ ಏನಾರ ಒಂದು ಆಗ್ಬೇಕಂದ್ರೆ ಫುಲ್ ಭಾಳ ಅಂದ್ರೆ ಏನೋ ರೊಕ್ಕ ಸಮಸ್ಯೆ ಅದು ಇದು ಇದ್ದಿರ್ತಾವಲ್ಲ, ಹಿಂಗಾಗಿ ಸ್ವಲ್ಪ ಟೆನ್ಷನ್ ಜಾಸ್ತಿ ಐತಿ. ಅದ್ರ ಸಲುವಾಗಿ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ ನಾನು, ಯಾಕಂದ್ರೆ ಹುಷಾರಿರಲಿಲ್ಲ. ಇಷ್ಟು ದಿವಸ ಅಂತೂ ಒಂದೊಂದು ವಿಡಿಯೋ ಅಂತೂ ಒಂದೊಂದು ಒಮ್ಮೊಮ್ಮೆ ಅಂತೂ ಬಂದೇನೇ ಇಲ್ಲ. ಅದ್ರ ಸಲುವಾಗಿ ಈ ವಿಡಿಯೋ ಇನ್ನು ಮೇಲೆ ನಾ ಕಂಟಿನ್ಯೂ ಆಗಿ ಬರ್ತಾವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕ ಇನ್ನು ಮ್ಯಾಲೆ ಯಾಕಂದ್ರೆ ಸ್ವಲ್ಪ ಆರಾಮ ಅನ್ಸೈತಿ, ಅದ್ರ ಸಲುವಾಗಿ ಹೇಳಕತ್ತೀನಿ. ಅಷ್ಟು ಗ್ಯಾರಂಟಿ ಮೇಲೆ ಅದನ್ನು ಮಾಡ್ಕೊತ ಎಲ್ಲ ನಿಮ್ಗೆ ವಿಡಿಯೋ ಕಳಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನೋಡಿರಿ, ನಮ್ಮ ಪ್ರೀತಮ್ಮ ಶಾಲೆಗೆ ಹೋಗಂತೂ ಒಂದಿನ ಹೋಗ್ತಾನೆ, ಒಂದಿನ ಹೋಗಂಗಿಲ್ಲ. ಅವ್ನು ಶಾಲೆಗೆ ಕಳಿಸ್ಬೇಕಂದ್ರೆ ಟೆನ್ಷನ್ ಇಲ್ಲ. ಯಾಕಂದ್ರೆ ಅವರಪ್ಪ ಇರೋ ಮಟ್ಟ ಹೋ ಶಾಲೆಗೆ ಹೋಗೋದೇನೇ ಇಲ್ಲ ರೀ. ಅವರಪ್ಪ ಕೆಲ್ಸಕ್ಕೆ ಹೋದಂದ್ರೆ ಆರಾಮ್ ಶಾಲೆಗೆ ಹೋಗ್ಬಿಡ್ತಾನೆ, ಯಾವುದೋ ಟೆನ್ಷನ್ ಇರಂಗಿಲ್ಲ. ಮಮ್ಮಿ ನಾ ಶಾಲೆಗೆ ಹೋಗ್ತೇನಂತ ತಾನಾಗೆ ಬರ್ತಾನೆ ಅವಾಗ, ಇಲ್ಲ ಅಂದ್ರೆ ಶಾಲೆಗೆ ಹೋಗಂಗಿಲ್ಲ. ಹೌದಲ್ಲ ಪಾಪ? ಹಾಂ, ಸೊಂಡಿ ತೋರಿಸವ್ರಿ ಹೆಂಗಾಗೈತೆ. ಬಾಯ್ ಬಾಯ್ ಅಲ್ಲಿ ತೋರಿಸ್ ಬಾ. ಹ್ಞೂ ನೋಡಿ, ಅವ್ವಾ ಸೊಂಡಿ ಏನಾಗೈತಿ ಇಲ್ಲಿ ಸೊಂಡಿಗೆ?
ನೋವಾಗೈತಿ.
ನೋವಾಗೈತಿನ? ಅವ್ವಾ
ಕೆಟ್ಟಿಟ್ಟರು ಕೆಟ್ಟಿಟ್ಟಿ ಕೆಟ್ಟಿಟ್ಟರು ಇವು.
ಹ್ಞೂ ಏನ ಕಿತ್ತೈತಿನ ಅದು? ಹ್ಞೂ ಹನುಮಪ್ಪ ಕಣ್ಣಂಗೆ ಕಾಣಕತ್ತಾನ್ರಿ ಅವ. ಹನುಮಾನ್ ಜೈ ಶ್ರೀರಾಮ್. ಏನು ಪಪ್ಪ ಅದು? ಜೈ ಶ್ರೀರಾಮ್. ಭಾಳ ಅಂದ್ರೆ ಭಾಳ ಇದನ್ನ ಆಗಿ ಆಗ್ಬಿಟ್ಟಾನ ಈಗ, ಯಾಕೋ ನರಮ್ ಆಗ್ಯಾನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ ನನಗೆ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ like, share and subscribe to my channel. ಹೇಳಪ್ಪಾಜಿ ಅವ್ರಿಗೆ, ಹೇಳ ಮತ್ತು ಅವ್ರಿಗೆ ಲೈಕ್ ಜೋರಿಗೆ ಹೇಳ್ಬೇಕು. Like, share
Like, share and
and subscribe
subscribe to my channel.
to my channel. Please support me
Please support me and
and don't
Don't
skipping my
searching my
skipping my
skipping my
channel Sorry, vlogs.
channel. Guys.
Okay, bye friends. Bye madam.
Bye.